ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ಇವತ್ತು ನಾವು ಮಾತಾಡ್ಕೊಳ್ತಿರೋದು ಯಾಕೆ ninety five percent traders loss ಆಗ್ತಾರೆ ಅಂತ. ಬರೀ ಫೈವ್ ಪರ್ಸೆಂಟ್ ಟ್ರೇಡರ್ಸ್ ಮಾತ್ರ ಪ್ರಾಫಿಟ್ ಮಾಡ್ತಾ ಇದ್ದಾರೆ. ಆದ್ರೆ ಆ ಫೈವ್ ಪರ್ಸೆಂಟ್ ಟ್ರೇಡರ್ಸ್ ಮಾತ್ರ ಹೇಗೆ ಪ್ರಾಫಿಟ್ ಮಾಡ್ತಾ ಇದ್ದಾರೆ? ಈ ನೈಂಟಿ ಫೈವ್ ಪರ್ಸೆಂಟ್ ಟ್ರೇಡರ್ಸ್ ಯಾಕೆ ಲಾಸ್ ಆಗ್ತಾ ಇದ್ದಾರೆ? ಫೈವ್ ಪರ್ಸೆಂಟ್ ಟ್ರೇಡರ್ಸ್ ಮಾತ್ರ ಪ್ರಾಫಿಟ್ ಮಾಡೋಕೆ ಏನೇನು ರೂಲ್ಸ್ನ ಫಾಲೋ ಮಾಡ್ತಾ ಇದ್ದಾರೆ? ನೈಂಟಿ ಫೈವ್ ಪರ್ಸೆಂಟ್ ಟ್ರೇಡರ್ಸ್ ಏನೇನು ಮಾಡ್ತಿಲ್ಲ ಮತ್ತೆ ಏನೇನು ಮಾಡಬೇಕು ಪ್ರಾಫಿಟೇಬಲ್ ಟ್ರೇಡರ್ ಆಗ್ಬೇಕಂದ್ರೆ? ಯಾಕಂದ್ರೆ ಎಲ್ರಿಗೂ ಅವರದೇ ಆದ ಕನಸುಗಳಿದಾವೆ, ಡ್ರೀಮ್ಸ್ ಇದೆ. ನಾನು ಪ್ರಾಫಿಟೇಬಲ್ ಟ್ರೇಡರ್ ಆಗಬೇಕು, ಒಳ್ಳೆ ದುಡ್ಡು ಮಾಡಬೇಕು, ದುಡ್ಡು ಮಾಡಿ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಬೇಕು ಅಂತ. ಬನ್ನಿ, ಇವಾಗ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಏನು ಮಾಡಿದ್ರೆ ಪ್ರಾಫಿಟೇಬಲ್ ಆಗ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಎಜುಕೇಶನ್, ಪ್ರಾಪರ್ ಎಜುಕೇಶನ್ ಟ್ರೇಡಿಂಗ್ ಬಗ್ಗೆ. ಆದ್ರೆ ತುಂಬಾ ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಟ್ರೇಡಿಂಗ್ ಮಾಡೋಕೆ ಕೂತ ತಕ್ಷಣ ದುಡ್ಡು ಬರುತ್ತೆ, ಕಷ್ಟ ಏನಿಲ್ಲ, ಈಸಿಯಾಗಿ ಒಂಥರ ಗೇಮ್ ತರ ನೋಡ್ತಾರೆ ಟ್ರೇಡಿಂಗ್, ಗ್ಯಾಂಬ್ಲಿಂಗ್ ತರ ನೋಡ್ತಾರೆ. ಸೊ ಟ್ರೇಡಿಂಗ್ ಅನ್ನೋದೊಂದು ಸ್ಕಿಲ್. ಬೇರೆ ಬೇರೆ ಪ್ರೊಫೆಷನ್ ಹೇಗೆ ಟೈಮ್ ಕೊಡ್ತೀರೋ ಹಾಗೆ ಇದಕ್ಕೂ ನಾವು ಟೈಮ್ ಕೊಡಬೇಕಾಗುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಇಂಜಿನಿಯರಿಂಗ್, ಡಾಕ್ಟರ್ ಓದ್ಬೇಕಂದ್ರೆ ಅದಕ್ಕೆ ಆದಂತ ಟೈಮ್ ಕೊಡ್ತಾರಲ್ಲ, ಹಾಗೆ ನಾವು ಟ್ರೇಡಿಂಗು ಕೂಡ ಟೈಮ್ ಟೈಮ್ ಕೊಟ್ಟರೆ ಖಂಡಿತ ಗೆಲ್ತೀವಿ, ಖಂಡಿತ ಸಕ್ಸಸ್ ಆಗ್ತೀವಿ. ಫಾರ್ ಎಕ್ಸಾಂಪಲ್, ನೀವು ಪ್ರಾಪರ್ ಆಗಿ ಟ್ರೇಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಆರು ತಿಂಗಳ ಮುಂಚೆ ಪೇಪರ್ ಟ್ರೇಡಿಂಗ್ ನೀವು ಮಾಡ್ಬೇಕಾಗತ್ತೆ. ಪೇಪರ್ ಟ್ರೇಡಿಂಗ್ ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಬರುತ್ತೆ ಮೊದಲನೇದಾಗಿ, ಆಯ್ತಾ? ಇನ್ನು ಎರಡನೇದು ನೋ ಕ್ಲಿಯರ್ ಸ್ಟ್ರಾಟಜಿ. ಟ್ರೇಡಿಂಗ್ ನಲ್ಲಿ ಸ್ಟ್ರಾಟಜಿ ಅನ್ನೋದು ಹಾರ್ಟ್ ಇದ್ದಂಗೆ, ಹೃದಯ ಇದ್ದಂಗೆ. ಪ್ರಾಪರ್ ಸ್ಟ್ರಾಟಜಿ ಇಲ್ಲದೆ ಟ್ರೇಡಿಂಗ್ ಮಾಡ್ತೀರಾ ಅಂದ್ರೆ ಟ್ರಾಫಿಕ್ ಅಲ್ಲಿ ಕಣ್ಣು ಮುಚ್ಕೊಂಡು ರೋಡ್ ಕ್ರಾಸ್ ಕ್ರಾಸ್ ಮಾಡ್ದಂಗೆ ಇರುತ್ತೆ. ಹಾಗಾಗಿ ನೀವು ಟೆಕ್ನಿಕಲ್ ಫಂಡಮೆಂಟಲ್ ಅನಾಲಿಸಿಸ್ನ ಕಲಿಬೇಕಾಗುತ್ತೆ. For example, price action, support and resistance, moving average ಇವುಗಳನ್ನ ನೀವು ಕಲಿಬೇಕಾಗುತ್ತೆ. ನೆಕ್ಸ್ಟ್ ಮೂರನೇದು ಎಮೋಷನ್ಸ್ ಇನ್ ಟ್ರೇಡಿಂಗ್. ಟ್ರೇಡಿಂಗ್ ನಲ್ಲಿ ಸ್ವಲ್ಪ ಲಾಸ್ ಕಾಣಿಸ್ತು ಅಂದ್ರೆ ತುಂಬಾ ಜನ ಬೇಗನೆ ಭಯಪಟ್ಟು ಎಕ್ಸಿಟ್ ಆಗಿ ಮಾಡ್ತಾರೆ, ಎಕ್ಸಿಟ್ ಆಗೇ ಬಿಡ್ತಾರೆ ಟ್ರೇಡಿಂದ. ಇನ್ ಕೆಲವರು ಪ್ರಾಫಿಟ್ ಆಗ್ತಾ ಇದ್ರೂ ಕೂಡ ಇನ್ನೂ ವೇಟ್ ಮಾಡ್ತಾ ಇರ್ತಾರೆ, ಇನ್ನೂ ಜಾಸ್ತಿ ಲಾಭ ಬರುತ್ತೆ, ಇನ್ನೂ ಜಾಸ್ತಿ ಲಾಭ ಸಿಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಅದೇನಾಗುತ್ತೆ ಕೊನೆಗೆ ಅದು ಕೂಡ ಲಾಸ್ ಕನ್ವರ್ಟ್ ಆಗುತ್ತೆ. ಸೊ ಇವೆರಡು ಏನಿದೆಯಲ್ಲ, ಇವೆರಡು ಡೇಂಜರ್. ಲಾಸ್ ಆದಾಗ ಭಯ ಪಡೋದು, ಲಾಭ ಆದಾಗ ಇನ್ನೂ ವೇಟ್ ಮಾಡ್ತೀನಿ ವೇಟ್ ಮಾಡ್ತೀನಿ ಅಂತ ಕೂತ್ಕೊಳ್ಳೋದು, ಇವೆರಡು ತುಂಬಾ ಡೇಂಜರ್. ಹಾಗಾಗಿ ನೀವು ಪ್ಲಾನ್ ಮಾಡ್ಕೊಂಡು ಟ್ರೇಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಟ್ರೇಡ್ ಯಾವಾಗ ಎಂಟ್ರಿ ಮಾಡಬೇಕು, ಸ್ಟಾಪ್ ಲಾಸ್ ಎಲ್ಲಿ ಹಾಕ್ಬೇಕು, ಎಲ್ಲಿ ಪ್ರಾಫಿಟ್ ತಗೊಳ್ಬೇಕು, ಇವೆಲ್ಲ ನೀವು ಮುಂಚೆನೆ ಪ್ಲಾನ್ ಮಾಡಿ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಬೇಕು. ಆಗ ಎಮೋಷನ್ಸ್ನ ನಾವು ಕಂಟ್ರೋಲ್ ಮಾಡ್ಬೋದು, ಇಲ್ಲಾಂದ್ರೆ ಎಮೋಷನ್ಸ್ ನಮ್ಮನ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ನಾಲ್ಕನೇದು ನಾಲ್ಕನೇದು ಬಂದ್ಬಿಟ್ಟು ಓವರ್ ಟ್ರೇಡಿಂಗ್. ದಿನಕ್ಕೆ ಹತ್ತರಿಂದ ಹದಿನೈದು ಟ್ರೇಡ್ಸ್ ಮಾಡ್ತಾರೆ ಕೆಲವರು. ಓವರ್ ಟ್ರೇಡಿಂಗು ನಿಮ್ಮ ಕ್ಯಾಪಿಟಲ್ನ, ನಿಮ್ಮ ದುಡ್ಡನ್ನ ಬೇಗ ಖಾಲಿ ಮಾಡಾಗುತ್ತೆ. ಇವನ್ ಒಂದ್ ಒಂದ್ ದಿನದಲ್ಲೂ ತುಂಬಾ ಜನರು ದುಡ್ಡನ್ನ ಖಾಲಿ ಮಾಡೋದು ಈ ಓವರ್ ಟ್ರೇಡಿಂಗ್ ಅನ್ನೋದು. ಸೊ ಇದನ್ನ ನೀವು ಸರಿ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್, ದಿನಕ್ಕೆ ಒಂದ್ ಪರ್ಸೆಂಟ್ ಲಾಸ್, ಟೂ ಪರ್ಸೆಂಟ್ ಲಾಭ ಅಂತ ಫಿಕ್ಸ್ ಮಾಡ್ಕೊಳ್ಬೇಕು ನೀವು. ಒಂದ್ ಪರ್ಸೆಂಟ್ಗಿಂತ ಜಾಸ್ತಿ ಲಾಸ್ ಮಾಡ್ಕೋಬೇಡಿ, ಟೂ ಪರ್ಸೆಂಟ್ಗಿಂತ ಲಾಭದ ಆಸೆನೂ ಇಟ್ಕೋಬೇಡಿ. ಟೂ ಪರ್ಸೆಂಟ್ಗಿಂತ ಕಮ್ಮಿ ಲಾಭ ಆದರೂ ಪರವಾಗಿಲ್ಲ, ಆದರೆ ಜಾಸ್ತಿ ಆಸೆ ಇಟ್ಕೋಬೇಡಿ ಲಾಭದ್ದು. ಫಿಕ್ಸ್ ಇಟ್ಕೊಳ್ಳಿ. ಟಾರ್ಗೆಟ್, ಸ್ಟಾಪ್ ಲಾಸ್ ಅಂತ ಹೇಳಿದ್ನಲ್ಲ, ಇವನ್ನ ಫಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಐದನೇದು ಪೂರ್ ರಿಸ್ಕ್ ಮ್ಯಾನೇಜ್ಮೆಂಟ್. ಎಲ್ಲದಕ್ಕಿಂತ ಮುಖ್ಯವಾದದ್ದು ರಿಸ್ಕ್ ಮ್ಯಾನೇಜ್ಮೆಂಟ್. ನೀವು ಒಂದು ಪರ್ಸೆಂಟ್ ಲಾಸ್ ಆದರೆ ನೆಕ್ಸ್ಟ್ ಡೇ ನೀವು ಅದಕ್ಕಿಂತ ಜಾಸ್ತಿ ಲಾಭ ಮಾಡ್ಬೋದು. ಬಟ್ ಆದರೆ ನೀವು ರಿಸ್ಕ್ ಮ್ಯಾನೇಜ್ಮೆಂಟ್ ಇಲ್ಲದೆ ನೀವು ಹತ್ತು ಪರ್ಸೆಂಟ್ ಲಾಸ್ ಮಾಡಿದ್ರೆ ಅದನ್ನು ನೀವು ರಿಕವರ್ ಮಾಡ್ಕೊಳ್ಬೇಕು ಅನ್ನೋ ಹಠ, ಆ ಫ್ರಸ್ಟ್ರೇಷನು ನಿಮ್ಮನ್ನ ಅಕೌಂಟ್ನ ಖಾಲಿ ಮಾಡೋ ಹಾಗೆ ಮಾಡುತ್ತೆ ಬೇಗನೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ಒಂದು ಅಥವಾ ಎರಡು ಟ್ರೇಡ್ ಪರ್ ಡೇ, ರಿಸ್ಕ್ ಮಾತ್ರ ಒನ್ ಪರ್ಸೆಂಟ್. ಎರಡೇ ಟ್ರೇಡ್ ಆದ್ರೂ ತಗೋ, ಒಂದು ಟ್ರೇಡ್ ಆದ್ರೂ ತಗೋ, ಒನ್ ಪರ್ಸೆಂಟ್ ರಿಸ್ಕ್ ಮುಗೀತು, ರೀಚ್ ಆಯಿತು ಅಂದರೆ ಬಿಟ್ಬಿಡ್ಬೇಕು ಅಲ್ಲಿಗೆ. ಯಾವಾಗಲೂ ನೀವು ಸ್ಟಾಪ್ ಲಾಸ್ನ ಯೂಸ್ ಮಾಡಲೇಬೇಕು ಪ್ರತಿ ಟ್ರೇಡ್ಗೂ. ಇನ್ನೊಂದು ಮೂರನೇದಾಗಿ ನೀವು ಯಾವುದು ಸಾಲದ ದುಡ್ಡು ತಗೊಂಡು ಯಾವುದೇ ಕಾರಣಕ್ಕೂ ಅದ್ರ ಟ್ರೇಡ್ ಮಾಡಕ್ ಹೋಗ್ಬೇಡಿ. ಬೇರೆಯವ್ರ ಹತ್ರ ಸಾಲ ಇಸ್ಕೊಂಡು ಅಥವಾ ಬ್ಯಾಂಕಲ್ಲಿ ತಗೊಂಡು ಯಾವ್ದ್ರಲ್ಲಿ ತಗೊಂಡು ನೀವು ಟ್ರೇಡ್ ಮಾಡಕ್ ಹೋಗ್ಬೇಡಿ. ಇಷ್ಟು. ಇನ್ನು ಆರನೇದು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್. ಟ್ರೇಡರ್ ಹೇಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ ಅನ್ರಿಯಲಿಸ್ಟಿಕ್ ಆಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ. ನಾನು ಸಾವಿರ ರೂಪಾಯಿಂದ ಒಂದು ಲಕ್ಷ ಮಾಡ್ತೀನಿ, ಒಂದು ಲಕ್ಷ ರೂಪಾಯಿನ ನಾನು ಮಾಡ್ತೀನಿ ಅನ್ನೋ ಆಸೆ. ಬಟ್ ಅದು ಪ್ರಾಕ್ಟಿಕಲ್ ಅಲ್ಲ. ಅದನ್ನೇ ಟ್ರೇಡಿಂಗ್ ಅನ್ನಲ್ಲ, ಗ್ಯಾಂಬ್ಲಿಂಗ್ ಅಂತಾರೆ. ನೀವು ಸಸ್ಟೈನಬಲ್ ಆಗಿ ಪ್ರಾಫಿಟ್ ಮಾಡೋ ಕಡೆ ಗಮನ ಕೊಡ್ಬೇಕು ನೀವು. ಫಾರ್ ಎಕ್ಸಾಂಪಲ್ ಕನ್ಸಿಸ್ಟೆನ್ಸಿ, ಕಾಂಪೌಂಡಿಂಗ್. ನೀವು ಕನ್ಸಿಸ್ಟೆನ್ಸಿ ಮಾಡ್ತಾ ಹೋದಾಗೆಲ್ಲ ನೀವು ಏನು ಪ್ರಾಫಿಟ್ ಮಾಡ್ತಾರೋ ಅದನ್ನ ನೀವು ಕಾಂಪೌಂಡಿಂಗ್ ಮಾಡ್ಬಿಟ್ಟು ನೀವು ರಿಯಲ್ ಗ್ರೋತ್ನ ನೋಡ್ಬೋದು ಅದರಲ್ಲಿ. ಓಕೆ, ನೆಕ್ಸ್ಟ್ ಬರೋಣ, ಕನ್ಕ್ಲೂಷನ್ ಬರೋಣ. ಸರ್, ಲಾಸ್ಟಲ್ಲಿ ಏನಪ್ಪಾ ಅಂದ್ರೆ ಇವತ್ತು ನಾವು ಇವತ್ತು ನಾವು ನೈಂಟಿ ಫೈವ್ ಪರ್ಸೆಂಟ್ ಜನ ಯಾಕೆ ಟ್ರೇಡಿಂಗಲ್ಲಿ ಲಾಸ್ ಆಗ್ತಾರೆ ಅಂತ ತಿಳ್ಕೊಂಡ್ವಿ. ನೀವು ಆ ನೈಂಟಿ ಫೈವ್ ಪರ್ಸೆಂಟ್ ಜನರಲ್ಲಿ ಒಬ್ರು ಆಗಬಾರ್ದು ಅಂದ್ರೆ ನೀವು ಪೀಸ್ಫುಲ್ ಆಗಿ ಇರಬೇಕು. ಟ್ರೇಡಿಂಗ್ ಅಂದ್ರೇನೆ ತಾಳ್ಮೆ, ನೀವು ತಾಳ್ಮೆಯಿಂದನೇ ಇರಬೇಕು. ಒಂದೇ ದಿನ ಲಕ್ಷ ಲಕ್ಷ ಪ್ರಾಫಿಟ್ ಮಾಡ್ತೀನಿ ಅಂತ ಅನ್ಕೊಳಕ್ ಹೋಗೋದು ಹೋಗೋದು ಬೇಡ, ಅನ್ಕೊಳ್ಳೋದೇ ಬೇಡ. ಟ್ರೇಡಿಂಗ್ ಅಂದ್ರೆ ದಿನದಿಂದ ದಿನಕ್ಕೆ ಒಂದೊಂದು ವಿಷಯನ ನಿಧಾನವಾಗಿ ತಿಳ್ಕೊಳ್ಳೋದು. ಇನ್ನೊಂದು, ನೀವು ನಿಮ್ ಟ್ರೇಡ್ ಏನ್ ಲಾಸಲ್ಲಿ ಕಾಣಿಸುತ್ತಲ್ಲ, ಸ್ವಲ್ಪ ಸ್ವಲ್ಪ ಲಾಸಲ್ಲಿ ಕಾಣಿಸಕ ಶುರು ಆಗುತ್ತಲ್ಲ, ಅವಾಗಲೇ ಅದ್ರೊಳಗೆ ಶುರು ಆಗ್ಬೇಡಿ. ನೀವು ಮೊದಲು ಸ್ಟಾಪ್ ಲಾಸ್ನ ಫಿಕ್ಸ್ ಮಾಡ್ಬಿಡಿ, ಟಾರ್ಗೆಟ್ನ ಫಿಕ್ಸ್ ಮಾಡ್ಬಿಡಿ, ವೇಟ್ ಮಾಡಿ. ಒಂದು ಸ್ಟಾಪ್ ಲಾಸ್ ಇಟ್ಟಾಗ್ಲಿ ಇಲ್ಲ ಒಂದು ಟಾರ್ಗೆಟ್ ಇಟ್ಟಾಗ್ಲಿ ಭಯ ಪಡಕ್ ಹೋಗ್ಬೇಡಿ ಮಧ್ಯದಲ್ಲಿ. ಇದನ್ನೆಲ್ಲ ನೀವು ಮಾಡಿದ್ರೆ ನೀವು ಖಂಡಿತ ಸಕ್ಸಸ್ ಆಗೇ ಆಗ್ತೀರ. ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ಎಮೋಷನ್ ನೀವು ಕಂಟ್ರೋಲ್ ಮಾಡ್ಕೊಳ್ಳೇಬೇಕು. ಆಗ್ಲೇ ಮಾತ್ರ ನೀವು ಈ ನೈಂಟಿ ಫೈವ್ ಪರ್ಸೆಂಟಿಂದ ಈ ಫೈವ್ ಪರ್ಸೆಂಟ್ ಟ್ರೇಡರ್ಸ್ ಏನಿದಾರಲ್ಲ ಅದರಲ್ಲಿ ನಿಮ್ಮನ್ನ ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ BIG CAPITAL ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟಲ್ಲಿ ತಿಳಿಸಿ. Thank you for watching.